ಎಲ್ರಿಗೂ ಕೂಡ ನಮಸ್ತೆ. ಸೊ ಅತಿಥಿ ಶಿಕ್ಷಕರ ಬಗ್ಗೆ ಒಂದು ಕ್ವಶನನ್ನು ಕೇಳ್ತಾ ಇದ್ರಿ, ಮ್ಯಾಮ್ ಹೆಂಗಿರುತ್ತೆ ಅದು ಅರ್ಜಿ ನಮೂನೆ ಮತ್ತು ಎಲ್ಲಿಗೆ ಹೋಗಿ ಸಲ್ಲಿಸಬೇಕು ಅಂತ ಹೇಳಿ. ಓಕೆ, ಗೊತ್ತಿರೋರಿಗೆ ಇನ್ಫಾರ್ಮೇಷನ್ ಯಾವಾಗಲೂ ಅಪ್ಲೈ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಸೊ ಕೆಲವೊಬ್ಬರು ಫ್ರೆಷರ್ ಇರ್ತಾರೆ, ಸೊ ಅವ್ರಿಗೆ ಗೊತ್ತಿರಲ್ಲ ಏನು ಎತ್ತ ಅಂತ ಹೇಳಿ. ಅಪ್ಲಿಕೇಶನ್ ಫಾರ್ಮ್ ಯಾವ ರೀತಿ ಇರುತ್ತೆ ಅಂದರೆ, ಅಭ್ಯರ್ಥಿಯ ಹೆಸರು, ಓಕೆ, ಅಭ್ಯರ್ಥಿಯ ಹೆಸರು ಮತ್ತು ತಂದೆಯ ಹೆಸರು ಕೇಳಿದ್ದಾರೆ. ಓಕೆನಾ, ಅಭ್ಯರ್ಥಿಯ ಒಂದು ನಿಮಿಷ ನೋಡಿ, ಅಭ್ಯರ್ಥಿಯ ಹೆಸರು, ತಂದೆಯ ಹೆಸರು, ಜನ್ಮ ದಿನಾಂಕ ಮತ್ತು ವಿದ್ಯಾರ್ಹತೆ, ಪ್ರಾಥಮಿಕ ಪ್ರೌಢಶಾಲೆ ದೃಢೀಕೃತ ಅಂಕಪಟ್ಟಿ, ಗರಿಷ್ಠ ಅಂಕ, ಪಡೆದ ಅಂಕ ಶೇಕಡವಾರು, ಮತ್ತು ಅದೇ ರೀತಿ ಟೆಂತಲ್ಲಿ ನೀವು ಎಷ್ಟು ಮಾರ್ಕ್ಸನ್ನು ತೊಗೊಂಡಿರ, ಮತ್ತು PUCಯಲ್ಲಿ ಮತ್ತು ಪದವಿಯಲ್ಲಿ, ಪದವಿ ಅಂದರೆ BA, BSc, BCom ಅಂತ ಹಾಕಿದ್ದಾರೆ. ಸೊ BCom ಆದರೂ ಯಾವ ಪೋಸ್ಟಿಗೆ ಗೊತ್ತಿಲ್ಲ, ಓಕೆನಾ. ಇವರು BCom ಆದರೂ ನಾವು ಇಂಗ್ಲೀಷ್ ಅಂದರೆ ಇಂಗ್ಲೀಷ್ನ ನಾವು ಟೀಚ್ ಮಾಡ್ಬೋದು ಅಂತಾರೆ, ಕೆಲವೊಬ್ಬರು ನಾವು ಸೋಷಿಯಲ್ನ ಟೀಚ್ ಮಾಡ್ಬೋದು ಅಂತಾರೆ. ಬಟ್ BCom ಆದವರು B.Ed ಮಾಡಿದ್ದಾರೆ, ಬಟ್ ಅವ್ರು ಯಾವ ಸಬ್ಜೆಕ್ಟನ್ನ ಟೀಚ್ ಮಾಡೋಕ್ಕೆ ಅರ್ಹರು ಅಂತ ಹೇಳಿ ಅವ್ರು ಹೇಳ್ತಿರೋದು ಇಂಗ್ಲೀಷು ಮತ್ತು ಸೋಷಿಯಲ್ ಅಂತ ಹೇಳ್ತಿದ್ದಾರೆ. ನೋಡೋಣ ಏನಾಗುತ್ತೆ ಎತ್ತಾಗುತ್ತೆ ಅಂತ. ಬಟ್ ನನಗಂತ ಇನ್ನೂ ಅದು ಕ್ಲಾರಿಫೈ ಸಿಕ್ಕಿಲ್ಲ. ಇನ್ನು ನೆಕ್ಸ್ಟು D.Ed ಅಥವಾ B.Ed ಎಷ್ಟು ಅಂಕಗಳನ್ನ ಪಡೆದಿದ್ದೀರಾ ಅದು. ಅದಾದ ನಂತರ ಅರ್ಜಿದಾರ ಶಿಕ್ಷಕರ ಅಂಚೆ ವಿಳಾಸ, ಓಕೆನಾ, ನಿಮ್ಮದು ಅಂಚೆ ವಿಳಾಸ, ಅರ್ಜಿದಾರರ ಕಾಯಂ ವಿಳಾಸ ಮತ್ತು ತಾಲೂಕಿನ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸಲು ಇಚ್ಛಿಸುವ ಶಾಲೆಗಳ ಆದ್ಯತೆ ಪಟ್ಟಿ. ಓಕೆ, ನೀವು ಎಲ್ಲಿ ಅಂದರೆ ಎಲ್ಲಿ ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಸೊ ಅದನ್ನು ನೀವು ಲೀಸ್ಟ್ ಮಾಡಿ ಇಲ್ಲಿ ಹಾಕಬೇಕು. ಅದೇ ರೀತಿ ಈ ಹಿಂದೆ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಲ್ಲಿ ಅದರ ಶೈಕ್ಷಣಿಕ ವರ್ಷ ಮತ್ತು ಶಾಲೆಯ ಹೆಸರು ಮತ್ತು ಸ್ಥಳ ಎಲ್ಲಿ ಅಂತ ಹೇಳಿ ಈ ಕಾಲಮಲ್ಲಿ ನೀವು ಮೆನ್ಷನ್ ಮಾಡಬೇಕಾಗಿರುತ್ತೆ. ಇನ್ನು ಮೊಬೈಲ್ ಸಂಖ್ಯೆನೂ ಕೂಡ ಮೆನ್ಷನ್ ಮಾಡಬೇಕಾಗಿರುತ್ತೆ. ಇಲ್ಲಿ ಅಭ್ಯರ್ಥಿಯ ಸೈನನ್ನು ಮೆನ್ಷನ್ ಮಾಡಬೇಕಾಗಿರುತ್ತೆ. ಈ ರೀತಿ ಇರುತ್ತೆ ಫಾರ್ಮ್ಯಾಟು. ಇದನ್ನು ಮೇಡಮ್ ಎಲ್ಲೋಗಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೇಳ್ತಾ ಇದ್ದೀರಾ, ಎಲ್ಲೋಗಿ ಅರ್ಜಿಯನ್ನು BEO ಆಫೀಸಲ್ಲಿ ನಿಮಗೆ ಈ ರೀತಿ ಅರ್ಜಿ ನಮೂನೆಯನ್ನು ಕೂಡ ಕೊಡ್ತಾರೆ, ನೀವು ಅಲ್ಲೇ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಓಕೆನಾ. ಇದಿಷ್ಟು ಕೂಡ ಅತಿಥಿ ಶಿಕ್ಷಕರ ಅಂದರೆ ತಾತ್ಕಾಲಿಕ ಫಾರ್ಮ್ ಹೆಂಗಿರುತ್ತೆ, ಅರ್ಜಿ ನಮೂನೆ ಹೆಂಗಿರುತ್ತೆ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ರಿ. ಈ ರೀತಿ ಇರುತ್ತೆ. ಸೊ ನೀವು ಇಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಇಬ್ಬರು ಕೂಡ ಹೋಗಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ಅತಿಥಿ ಶಿಕ್ಷಕರಿಗೆ ಟೆಟ್ ಕಂಪಲ್ಸರಿನ ಅಂತ ತುಂಬ ಮೆಂಬರ್ಸು ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ. ಯಾವುದೇ ರೀತಿ ಟೆಟ್ ಕಂಪಲ್ಸರಿ ಇಲ್ಲ, ಓಕೆನಾ. ಟೆಟ್ಟು ಅಂತ ಹೇಳಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ನಿಮಗೆ ಇನ್ನು ಸ್ಯಾಲ್ರಿ ಗೊತ್ತಿರ್ಬೋದು ಎಷ್ಟಿದೆ ಅಂತ ಹೇಳಿ, ಓಕೆನಾ. 2,000ನ ಜಾಸ್ತಿ ಮಾಡಿದ್ದಾರೆ. ನಿಮ್ಮದು ಲಾಸ್ಟ್ ಇಯರ್ ಸ್ಯಾಲ್ರಿ ಏನಿತ್ತೋ ಅದಕ್ಕೆ 2,000ನ್ನು ನಿಮಗೆ ಜಾಸ್ತಿ ಮಾಡಿದ್ದಾರೆ. ಇನ್ನು PUಗೆ 12,000 ಇತ್ತು, ಓಕೆ, 12,000 ಇತ್ತು PUCಗೆ. ಅದನ್ನು ಏನು ಮಾಡಿದ್ದಾರೆ, 14,000ವನ್ನು ಮಾಡಿದ್ದಾರೆ, 14,000ನ ಮಾಡಿದ್ದಾರೆ.
ಇನ್ನು ಹೈಸ್ಕೂಲ್ಗೆ 10,500 ಇತ್ತು ಅಂತ ಅಂದ್ಕೊತೀನಿ. ಅದನ್ನು ಏನು ಮಾಡಿದರೆ ಜಾಸ್ತಿ ಮಾಡಿದ್ದಾರೆ, 2,000 ಜಾಸ್ತಿ ಮಾಡಿದ್ದಾರೆ. ಇನ್ನು ಪ್ರೈಮರಿಗೆ 8 ಇತ್ತು ಅಂದ್ಕೊತೀನಿ. ಸೊ ಅದನ್ನು ಕೂಡ ಜಾಸ್ತಿ ಮಾಡಿದ್ದಾರೆ. ಬಟ್ ಲಾಸ್ಟ್ ಇಯರ್ ಏನು ತೊಗೊತಿದ್ರೆ ಆ ಸ್ಯಾಲ್ರಿಗೆ 2,000 ಜಾಸ್ತಿ ಮಾಡಿದ್ದಾರೆ. ಬಟ್ ಪ್ರೈಮರಿಗೆ ಎಷ್ಟಿತ್ತು ಅಪ್ರಾಕ್ಸಿಮೇಟ್ ನನಗೆ ಗೊತ್ತಿಲ್ಲ, ಓಕೆನಾ. 2,000ನ ಜಾಸ್ತಿ ಮಾಡಿದ್ದಾರೆ. 25,000 ಯಾವುದೇ ಕಾರಣಕ್ಕೂ ಕೂಡ ಅವರು ಮಾಡೋಲ್ಲ, ಓಕೆನಾ. ಸೊ ಇದೇನಿದೆಯಾ 25,000 ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದೀರಾ. ಬಟ್ ಅದು ಯಾವುದೇ ಕಾರಣಕ್ಕೂ ಕೂಡ ಅಷ್ಟು ಸ್ಯಾಲ್ರಿನ ಇನ್ಕ್ರೀಸ್ ಅಂತೂ ಮಾಡಲ್ಲ. ಏನು ನೀವು ಸ್ಟ್ರೈಕ್ ಮಾಡ್ದಂಗೆ 3 ಇಯರ್ಸಿಗೆ ಒಂದು ಸತಿ ಒಂದು 2,000 ಜಾಸ್ತಿ ಮಾಡ್ಬೋದು ಅಷ್ಟೇ. ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಇಲ್ಲ. ಸುಮ್ಮನೆ ಗೌರ್ಮೆಂಟ್ ಎಕ್ಸಾಮಿಗೆ ಅತಿಥಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಾ, ಅದ್ರ ಜೊತೆ ಗೌರ್ಮೆಂಟ್ ಎಕ್ಸಾಮಿಗೆ ಓದ್ಕೊಳ್ಳಿ. ಸೊ ಗೌರ್ಮೆಂಟ್ ಎಕ್ಸಾಮ್ನ ಇಟ್ಕೊಳ್ಳಿ. ಏನೇ ಸ್ಟ್ರೈಕ್ ಮಾಡಿದರೂ ಅಷ್ಟೇ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ಏನದು ಲೈಕ್ ನಿಮ್ಮನ್ನ ಪರ್ಮನೆಂಟ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಕೃಪಾಂಕವನ್ನು ಕೊಡೋದಾಗಿರ್ಬೋದು, ಅದು ಯಾವುದು ಕೂಡ ಗೌರ್ಮೆಂಟ್ ಮಾಡೋದಿಲ್ಲ, ಓಕೆನಾ. ಎಷ್ಟೇ ಸ್ಟ್ರೈಕ್ ಮಾಡಿದರೂ ಕೂಡ ಅದು ಯಾವುದು ಕೂಡ ಆಗಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಯಾರಿಗೂ ಕೂಡ ಮಾಡೋರಿಗೆ ಪ್ರಯತ್ನ ಮಾಡಿ, ಬಟ್ ನನ್ನ ಅನಿಸಿಕೆನ ನಾನು ಹೇಳ್ತಾ ಇದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ಯಾವುದಾದ್ರೂ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಬೇಕಾದವರು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇನ್ನು ಅನ್ಸೂಯಪ್ರಿಗೆ ಪುಸ್ತಕ ಕೂಡ ಅವೈಲೇಬಲ್ ಇದೆ. ಸೊ ಗ್ರೂಪಲ್ಲಿ ಲಿಂಕ್ ಹಾಕಿದ್ದೀನಿ, ಆ ಗ್ರೂಪಲ್ಲಿ ಜಾಯಿನ್ ಆಗಿ, ಓಕೆನಾ. ಏನಾದರೂ ಇನ್ಫಾರ್ಮೇಷನ್ ಇದ್ದರೆ, ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದ್ದರೆ ಅಲ್ಲಿ ನಾನು ಸೆಂಡ್ ಮಾಡ್ತೀನಿ.